ಹಾಯ್ ನಮಸ್ತೆ, ನಾನು ಹಾಯ್ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ.
बैठ रहे उधर किधर भी आराम से बैठ रहे, काम कुछ नहीं।
Welcome to Karnataka Madhyama.
गोबर डाल दिया, गोबर उठाना, घास लगा दो, उतना भी काम।
So ಈ ವರ್ಷದ ಕೃಷಿ ಮೇಳ ನಿನ್ನೆಯ ವಿಡಿಯೋದಲ್ಲಿ ಕೃಷಿಗೆ ಸಂಬಂಧಪಟ್ಟಿರುವಂತಹ ಸಾಕಷ್ಟು ಯಂತ್ರೋಪಕರಣಗಳ ಪರಿಚಯವನ್ನ ನಾನು ನಿಮಗೆ ಮಾಡಿಕೊಟ್ಟಿದ್ದೆ.
ए
ಸೊ ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಕೃಷಿ ಮೇಳದಲ್ಲಿ ಸಾಕಷ್ಟು ರೀತಿಯಾದಂತಹ ಹಸು ಆಗಿರ್ಬೋದು, ನಮ್ಮ hallikar ಆಗಿರ್ಬೋದು, ಹಸುಗಳಾಗಿರ್ಬೋದು, ಪುಂಗನೂರು ಆಗಿರ್ಬೋದು, ಕೋಳಿ ಆಗಿರ್ಬೋದು, ಕುರಿ, ಮೇಕೆ, ಹೀಗೆ ಸಾಕಷ್ಟು ಪ್ರಾಣಿಗಳು ಕೂಡ ಈ ಒಂದು ಕೃಷಿ ಮೇಳದಲ್ಲಿ ಬಂದಿದೆ ಅಂತಾನೆ ಹೇಳ್ಬೋದು.
ಗುಂದ್ರ వస్తా ఉన్నా అంట వాడు.
ಆ ಈ ಒಂದು ನಮ್ಮ ಒಂದು ಕೃಷಿ ಮೇಳದಲ್ಲಿ ನಮ್ಮ ಹಳ್ಳಿಕಾರ್ನ ಪರಿಚಯವನ್ನ ಮಾಡ್ಕೊಳ್ದೇ ಇದ್ರೆ ಹೇಗೆ ಹೇಳಿ.
ಆಂಟಿ ಬಾಮ್ಮ, ನಿಮ್ಮ ಆಂಟಿ ಬಂದಾಳೆ.
ಸೊ ನೋಡ್ತಾ ಇದ್ದೀರಾ, ನಮ್ಮ hallikar ಕೂಡ ಇದೆ. ಸೊ ಬನ್ನಿ, ಆ hallikar ಹೋರಿಗಳನ್ನ ಯಾವ್ಯಾವ ರೈತರು ಈ ಒಂದು ಕೃಷಿ ಮೇಳಕ್ಕೆ ಪ್ರದರ್ಶನಕ್ಕೆ ಅಂತ ಕರ್ಕೊಂಡು ಬಂದಿದ್ದಾರೆ ಅಂಡ್ ಯಾವ್ಯಾವ ರೈತರೆಲ್ಲ ತಮ್ಮ ಹೋರಿಗಳನ್ನ ಕರ್ಕೊಂಡ್ ಬಂದಿದ್ದಾರೆ ಅನ್ನುವಂತ ಒಂದು ಪರಿಚಯವನ್ನ ಮಾಡ್ಕೊಡ್ತೀನಿ.
ಗುಂಡೂರಣ್ಣ.
ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಗುಂಡೂರು ಹೋರಿಗಳಿವು. ಹೇಳು ಯಶು.
ಏನ್ ಏನಿಲ್ಲಕ್ಕ, ಕೃಷಿ ಮೇಳಕ್ಕೆ ಬಂದಿದ್ದೀರಿ. ಈ ವರ್ಷ ನಮಗೆ ಇದು ಪರ್ಮಿಷನ್ ಸಿಕ್ಕಿದೆ, ಅದಕ್ಕೆ ಖುಷಿ ಆಗುತ್ತೆ.
ಹಾ ಹಾ ಖುಷಿ ಆಗ್ತಾ ಇದೆಯಾ?
ಹಾ
ಸಾಕಷ್ಟು ಜನ ಸಾಕಷ್ಟು ಸಾಕಷ್ಟು ಜನ ನೋಡೋದಕ್ಕೆ ಬರ್ತಾ ಇರ್ತಾರೆ ನಮ್ಮ ಹಳ್ಳಿ ಕಾರ್ನ.
ಹಾ ಸಾಕ,
ಹೆಂಗ್ ಅನ್ಸುತ್ತೆ?
ಅದೊಂದು ಖುಷಿ. ನಮ್ಮ hallikar ಒಂದು ಇದೊಂದು ಇದು ನಮ್ಮ hallikar ಇವಾಗ ನಮ್ಮ ಕರ್ನಾಟಕಕ್ಕೆ ಪ್ರೌಡ್ ಅಲ್ಲ, ಅದಕ್ಕೆ.
ಹಾ ಹಾ ಯಾವ್ದಿದು ಹೋರಿ?
ಇದು ಭೀಮಾ.
ಮಾರಿದ್ದ ಭೀಮಾ.
ಹಾ ಅದು ಏನ ಅದು ಅದು ಅರ್ಜುನ ಕೊಟ್ಟ ಅದಿಲ್ಲ, ಅದು ಬೇರೆ.
ಅದು ಅರ್ಜುನ ಇತ್ತಲ್ಲ, ಅದು ಕೊಟ್ಬಿಟ್ರಾ? ಆ ಸೊ ಇದು ಸಿಕ್ಕಾಪಟ್ಟೆ viral ಆದಂತಹ ಒಂದು ಹೋರಿ.
ಹಳ್ಳ ಇದೆ ಹಿಂದೆ, ಹಿಂದೆ ಹಳ್ಳ ಇದೆ.
ಆ ಸೊ ನೋಡಿರ್ತೀರಾ, ಇದು ಭೀಮಾ. ಇದು ಅದಕ್ಕೆ ಏನ್ ಹೆಸರಿಟ್ಟಿದ್ಯಾ?
ಅದಕ್ಕೇನು ಹೆಸರು?
ಏನ್ ಹೆಸರಿಟ್ಟಿಲ್ಲ, ಇದು ಮಾತ್ರ.
ಅದು ಕೂಟ ಮಾಡಿದ್ರಿ, ಇನ್ನ ಹೆಸರು ಇಲ್ಲ ಇಲ್ಲ, ಜೋಡಿ.
ಓಕೆ, ಎಲ್ಲಿ ತಂದಿರೋದು ಅದು ಕೂಟ?
ಅಲ್ಲ ಅಲ್ಲ, ಇದ್ರಗೊಂದು ಹೆಸರು.
ಸೊ ಎಲ್ಲಿ ತಂದಿರೋದು ಆ ಊರಿ?
ಹಾ
ಆ ಊರಿ ಎಲ್ಲಿ ತಂದಿರೋದು?
ಅವ್ ಅದ್ ನಾವು ಹೋದ ವರ್ಷ ಇಲ್ಲೇ gkvk ತಗೊಂಡಿದ್ದು.
ಸೊ ಒಂದು ಜೊತೆ ಹೋರಿಯನ್ನ ಆ ಈ ಒಂದು ಕೃಷಿ ಮೇಳದಲ್ಲಿ ಗುಂಡೂರು ಯಶವಂತ್ ಅವ್ರು ಹಾಕಿದ್ದಾರೆ. ಸೊ ಅದು ಭೀಮಾ ಸಾಕಷ್ಟು viral ಆದಂತಹ ಒಂದು ಹೋರಿ. ಇನ್ಸ್ಟಾಗ್ರಾಮ್ ರೀಲ್ಸ್ ಗಳಲ್ಲೆಲ್ಲ ಕೂಡ ನೋಡ್ತಾ ಇರ್ತೀರಾ. ಆ ಬಾ ಯಶವಂತ್, ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇವ್ನ್ಗೆ ಹೋರಿಗಳು ಅಂತಂದ್ರೆ. ನೋಡಿದೀರಾ ಸಾಕಷ್ಟು ವಿಡಿಯೋಗಳಲ್ಲಿ, ನಮ್ಮ ಚಾನಲ್ ಅಲ್ಲಿ ಕೂಡ ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿದೀರಾ. ಹೆಂಗ ಅನಿಸ್ತದೆ ಬೆಳಗ್ಗೆಯಿಂದನೇ ಇಷ್ಟೊಂದ್ ಜನ ಬರ್ತಾ ಇದಾರೆ,
ಬೆಸ್ಟ್ ಬೆಳಗಿಂದನೇ ಇಷ್ಟ ಖುಷಿ ಆಗುತ್ತೆ ನಮಗೂ ಕೃಷಿ ಮೇಳದಲ್ಲಿ ಬಂದು ಭಾಗವಹಿಸೋದಕ್ಕೆ.
ಖುಷಿ ಆಗ್ತಾ ಇದೆ.
ಹಾ
ಹಾ thank you so much. ಇದೇ ರೀತಿ ನಮ್ಮ hallikar ಪ್ರೀತಿಯನ್ನ ಮುಂದುವರ್ಸ್ಕೊಂಡು ಹೋಗು. ಸೊ ಇದೇ ರೀತಿ ಎಲ್ಲಾ ಪ್ರೋಗ್ರಾಮ್ಗಳಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡೋ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರಿ, ಆಯ್ತು, thanks.
Thank you so much. Thank you sir. ಎಲ್ಲಿಂದ ಬಂದಿದ್ದೀರಾ?
ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ. ಹೆಂಗ್ ಅನ್ಸುತ್ತೆ ಕೃಷಿ ಮೇಳ?
ನಾವು ವರ್ಷ ವರ್ಷ ಬರ್ತೀವಿ, ತುಂಬ ಚೆನ್ನಾಗಿರುತ್ತೆ.
ಹಾ
ವರ್ಷ ವರ್ಷನೂ ಹೊಸ ಹೊಸ ಬರ್ತಿದೆ.
ಹ್ಮ್ ಹ್ಮ್
ಬಟ್ ಈ ಸತಿ ಹೋರಿಗಳು ಬಂದಿವೆ ತುಂಬ.
ಈ ಸಲ ಎಲ್ಲ ಸರ್ ಪ್ರತಿ ವರ್ಷ ಹೋರಿಗಳು ಬರುತ್ತೆ.
ಅಲ್ಲ, ಇದು ಈ ಥರದ್ದು ಚೆನ್ನಾಗಿದೆ.
ಹಾ ಹಾ ಹಾ
ನಮ್ಮದು ಇದು ಏಳುವರೆ ಲಕ್ಷ ಕೊಟ್ಟು ನಮ್ಮದು ಒಂದು ಹೋರಿಗಳು ಒಂದು ಜೊತೆ ಇದೆ ಇದೆ ಹಾಂ, ಹಳ್ಳಿಕಾರ್ದು ಚೆನ್ನಾಗಿದೆ.
ಹೋರಿಗಳಿದ್ಯಾ? ಓಕೆ, hallikar ಇದೆಯಾ? ಓಕೆ, ಹಾ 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 ಸೊ ಪ್ರತಿ ವರ್ಷ ಬರ್ತೀರಾ, ಕೃಷಿ ಮಾಡ್ತೀರಾ?
ಅದೇ ನೋಡೋಣ. ಹಾಂ, ಪ್ರತಿ ವರ್ಷ. ಎಸ್ ಎಸ್ ತಪ
ಓಕೆ, ಹೆಂಗಿದೆ ಈ ವರ್ಷದ ಎಲ್ಲ ಸ್ಟಾಲ್ಗಳೆಲ್ಲ ಹೆಂಗಿದೆ?
ಈ ವರ್ಷ
ಏನಾದ್ರು ಚೇಂಜಸ್ ಆಗ್ಬೇಕು ಅಂತ ಅನ್ಸುತ್ತಾ, ಇಲ್ಲ ಎಲ್ಲ ಚೆನ್ನಾಗಿದ್ಯಾ?
ಇನ್ನು ಸ್ವಲ್ಪ ಮಾಹಿತಿ ಕೊಡೋರು ಸ್ವಲ್ಪ ಅವ್ರ ಪಾಡು ಅವ್ರು ಇರ್ತಾರೆ. ಮಾಹಿತಿ ಕೊ ಸರಿಯಾಗಿ ಕೊಟ್ಟರೆ ಅವ್ರು ತುಂಬ ಚೆನ್ನಾಗಿರ್ತದೆ, ಚೆನ್ನಾಗಿರುತ್ತೆ ಅಂತ ಹೌದು ಸರ್.
ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಸೊ ನಮ್ಮ hallikarನ ಕೃಷಿ ಮೇಳದಲ್ಲಿ ಖುಷಿ ಆಯ್ತಾ?
ಹಾಂ, ತುಂಬ ಖುಷಿ ಆಯಿತು.
Thank you sir, thank you so much.
Thank you.
ನೀವೆಲ್ಲ ಫ್ರೆಂಡ್ಸಾ?
ಹಾಂ, ಎಲ್ಲ ಒಂದೇ ಕಡೆ.
Thank you so much. ಎಲ್ಲ ಆಯ್ತಾ ನೋಡ್ಕೊಂಡು ಬಂದಿದ್ದು?
ಹಾಂ, ಇನ್ನೂ ನೋಡ್ಬೇಕು tractor.
ಸೊ ಕೃಷಿ ಮೇಳದಲ್ಲಿ ನಮ್ಮ hallikar ಎತ್ತುಗಳು ರಾರಾಜಿಸದೆ ಇದ್ರೆ ಹೇಗೆ ಹೇಳಿ? ಕೃಷಿ ಮೇಳ ಈಗಷ್ಟೇ ಶುರು ಆಗಿದೆ. ಸೊ ನೋಡ್ತಾ ಇದ್ದೀರಾ, ಎತ್ತುಗಳು ತುಂಬಾ ಚೆನ್ನಾಗಿದೆ. ಸೊ ಬನ್ನಿ, ಈ ಒಂದು ಎತ್ತುಗಳು ಯಾರ್ದು, ಆ, ಮತ್ತೆ ಕೃಷಿ ಮೇಳಕ್ಕೆ ಆ, ತುಂಬಾ ಖುಷಿಯಾಗಿ ಬೇರೆ ಕರ್ಕೊಂಡ್ ಬಂದಿದ್ದಾರೆ ಎತ್ತುಗಳನ್ನ ಪ್ರದರ್ಶನ ಮಾಡೋದಕ್ಕೆ ಇಲ್ಲಿ. ಸೊ ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಅಮ್ಮ.
ಆ ಸೊ ಯಾವ ಊರು ಸರ್?
ಚಂದಾಪುರ, ಆನೇಕಲ್ ತಾಲೂಕು ಚಂದಾಪುರ.
ಹೌದು. ಹಾ, ಸೊ ಇದೇ ಮೊದಲನೇ ವರ್ಷನಾ ಕೃಷಿ ಮೇಳಕ್ಕೆ ಬರ್ತಾ ಇರೋದು?
ಮೊದಲನೇ ವರ್ಷ ಮೊದಲನೇ ವರ್ಷ ನಮ್ಗೆ ಭಾರಿ ಖುಷಿ ಆಯಿತು.
ಮೊದಲನೇ ವರ್ಷ. ಸೊ ಹೆಂಗ ಅನಿಸ್ತಾ ಇದೆ ನಮ್ಮ hallikar ಎತ್ತುಗಳನ್ನ ಆ ಕೃಷಿ ಮೇಳದಲ್ಲಿ ಪ್ರದರ್ಶನ ಮಾಡೋದಕ್ಕೆ ಅಂತ ಕರ್ಕೊಂಡ್ ಬಂದಿದ್ದೀರಾ, ಹೆಂಗ ಅನಿಸ್ತಾ ಇದೆ?
ನಮ್ಗೆ ಭಾರಿ ಖುಷಿ ಆಯಿತು, ಖುಷಿ ಆಗಿದೆ, ಹೇಳೋಷ್ಟು ಸಂತೋಷ ಆಗಿದೆ.
ತುಂಬಾ ಖುಷಿ ಆಗಿದೆ. ಓಕೆ, ಎಷ್ಟ್ ಹೌದಾ? ಎಷ್ಟಲ್ಲಿನ ಹೋರಿಗಳು ಸರ್?
ಕಡೆ ಎತ್ತು ಈಗ ಹೊಸಬಾಯಿ ಕಡೆ ಎತ್ತು.
ಕಡೆ. ಹೌದಾ? ಸೊ ಹೊಸಬಾಯಿ ಅಂತೆ ಈ ಕಡೆಗ್ ಬಂದಿದೆ. ಆ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮೇಯ್ಸಿದ್ದಾರೆ. ಸೊ ನೋಡ್ತಾ ಇರ್ಬೋದು ಅದ್ರ ಮೈಕಟ್ಟೆಲ್ಲಾನು ಕೂಡ. ಸೊ ತುಂಬಾ ಚೆನ್ನಾಗಿದೆ. ಆ ಜಾತ್ರೆಗಳಿಗೆಲ್ಲ ಹೋಗ್ತೀರಾ ಸರ್? ಯಾವ ಜಾತ್ರೆಗೆ ಹೋಗ್ತೀರಾ ಸರ್?
ಹೋಯ್ತೀವಿ ಹೋಯ್ತೀವಿ ಘಾಟಿಗೆ ಹೋಯ್ತೀವಿ, ತಲಕಾಡಿಗೆ ಹೋಯ್ತೀವಿ, ಸಿದ್ಧಗಂಗೆಗೆ ಹೋಯ್ತೀವಿ.
ಹೌದಾ? ಓಕೆ. ಸೊ ಎಲ್ಲಿ ಎಷ್ಟು ವರ್ಷ ಆಯ್ತು ನಿಮ್ ಮನೆಗೆ ಬಂದು ಈ ಹೋರಿಗಳು?
ಒಂದು ವರ್ಷ ಆಯಿತು, ಒಂದು ವರ್ಷ ಆಯಿತು.
ಒಂದ್ ವರ್ಷ ಆಗಿದ್ಯಾ? ಎಲ್ಲಿ ತಗೊಂಬಂದಿದ್ದು?
ವೈಜಾಕ್ ವೈಜಾಕ್
ಹಾ, ವೈಜಾಕಿಂದನಾ?
Andhra.
Andhra.
Okay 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 okay, ಆಂಧ್ರದಿಂದ ತಂದಿರೋದಾ ಇದು?
ಹೌದು,
ಓಕೆ, ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನಾನು ಈ ಒಂದು ಹೋರಿಗಳನ್ನ ಸ್ವಲ್ಪ ಈ ಕಡೆ. ಸೊ ಆಕ್ಚುಲಿ ನಾನು ಈ ಒಂದು ಹೋರಿಗಳನ್ನ ನೋಡಿರ್ಲಿಲ್ಲ, ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ ಉದ್ದ ಆಗಿರ್ಬೋದು, ಪನ್ನ ಆಗಿರ್ಬೋದು, ಅಂಡ್ ಮುಖ ಲಕ್ಷಣ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ ಘಾಟಿ ಜಾತ್ರೆ ಕೂಡ ಈ ಒಂದು ಹೋರಿಗಳು ಬರುತ್ತಂತೆ. ಸೊ ಘಾಟಿ ಜಾತ್ರೆಗೆ ಬರ್ತೀವಿ ಅಂತ ಹೇಳ್ತಾ ಇದಾರೆ. ಹೆಂಗ್ ಅನಿಸ್ತದೆ ಸರ್ ಕೃಷಿ ಮೇಳ?
ಭಾರಿ ಖುಷಿಯಾಗಿದೆ, ಭಾರಿ ಚೆನ್ನಾಗಿ, ಭಾರಿ ಇಷ್ಟ ಆಯಿತು ನಮಗಿಲ್ಲಿ. ಒಂಚೂರು ಬರೋಕ್ಕೆ ಖುಷಿ ಆಯಿತು. ಬರೋ ವರ್ಷನೂ ಪ್ರತಿ ವರ್ಷ ಇದೇ ಥರ ಬಂದು ಮಾಡಬೇಕು, ಮಾ ನೋಡಬೇಕು ಅಂತ ಇಷ್ಟ ಆಗಿದೆ.
ಹಾ, ಅನುಕೂಲಗಳೆಲ್ಲ ಚೆನ್ನಾಗಿದ್ಯಾ ಇಲ್ಲಿ?
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಸೊ ಅಂದ್ರೆ ಈಗ hallikar ಅಂತಂದ್ರೆ ನಮ್ಮ hallikarನ ತುಂಬಾ ಇವಾಗ ಇಷ್ಟ ಪಡ್ತಿದ್ದಾರೆ ಜನ. ಆ ಯೂತ್ಸ್ ಎಲ್ಲ ತುಂಬಾ ಇಷ್ಟಪಟ್ಟು ನೋಡ್ತಾರೆ. ಆ ಈಗ ತುಂಬಾ ಜನ ನೋಡೋದಕ್ ಬರ್ತಾರೆ ನಿಮ್ಮ ಒಂದು ಹೋರಿಗಳನ್ನ. ಖುಷಿ ಅಂತ ಅನ್ಸುತ್ತಾ?
ಖುಷಿ ಅನಿಸುತ್ತೆ, ಖುಷಿ ಅನಿಸುತ್ತೆ.
ಖುಷಿ ಅನ್ಸುತ್ತೆ. ಓಕೆ, ಸೊ ಕೊನೆಯದಾಗಿ ಏನಾದ್ರು ಹೇಳ್ತೀರಾ ಸರ್?
ಇದೇ ಥರ ಎಲ್ಲ ಬೆಳೆಸ್ಬೇಕು, ಉಳಿಸ್ಬೇಕು.
ಹಾ
ಒಬ್ರಿಗೊಬ್ರು ತೋದಾಗಿರ್ಬೇಕು, ಒಬ್ರ ಮೇಲೊಬ್ರು ಚಾಡಿ ಹೇಳೋದು, ಹೊಟ್ಟೆ ಹಸು ಹೊಟ್ಟೆ ಕಿಚ್ಕೊಡೋದು ಅವೆಲ್ಲ ಇಷ್ಟ ಆಗಲ್ಲ.
ಹಾ ಹ್ಮ್ ಹಾ ಹಾ ಹಾ
ಜಿದ್ದು ವೈಷಮ್ಯ ಅವೆಲ್ಲ ಬೇಕಿಲ್ಲ.
ಹಾ
ಅದಕ್ಕೆ ನಮಗೆಲ್ಲ ಒಂದೇ ಸಮಾನತೆಯಾಗಿ ಹೋಗ್ಬೇಕು ಅಂತ ಇಷ್ಟಮ್ಮ.
ಹಾ thank you sir, thank you so much. ತುಂಬಾ ಖುಷಿ ಆಯ್ತು ನಿಮ್ಮ ಪ್ರೆಸ್ ಮಾಡಿ.
ಮತ್ತೆ ಜೈ ಜವಾನ್ ಜೈ ಕಿಸಾನ್. ನಮ್ಮ ರಾಜಣ್ಣವರು ಹಳೆ ಚಂದಾಪುರ ತುಂಬ ಹಿರಿಯರು, ಹಳ್ಳಿಕಾರಗೋಸ್ಕರನೇ ತಮ್ಮ ಜೀವನವನ್ನು ಇಟ್ಟಿದ್ದಾರೆ.
ಹಾ ಹಾ
ಯಾಕಂದ್ರೆ ಇಂಥ ಒಂದು ಹಿರಿಯರು ಈ hallikar ತಗೊಂಬಂದು gkvkಲ್ಲಿ ರೈತರ ಹಬ್ಬದಲ್ಲಿ ಭಾಗಿಯಾಗಿರೋದು ನಮಗೂ ತುಂಬ ಖುಷಿ. ಹಾಗೆ ಒಂದು ಮಾತು ಹೇಳಿದ್ರು ರಾಜಣ್ಣವರು, ಇಲ್ಲಿ ಯಾವುದೇ ರಾಜಕೀಯ ಮಾಡಬಾರ್ದು, ದಯವಿಟ್ಟು ಎಲ್ಲ ರೈತರಿಗೆ ಹೇಳ್ತಾ ಇದ್ದೀವಿ, ಅವ್ರವ್ರ ಅವ್ರಿಗೆ ದೊಡ್ಡದು. ಹಾಗಾಗಿ ಇನ್ನೊಬ್ಬರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಮಾತಾಡೋದು, ಕಾಮೆಂಟ್ಸ್ ಮಾಡೋದು, ಇನ್ನೊಬ್ರು ಅವ್ರ ಬೆಲೆ ಎಷ್ಟಾದರೂ ಹೇಳ್ಕೊಳ್ಳಿ, ಆದರೆ ರೈತರು ಒಗ್ಗಟ್ಟಾಗಿರ್ಬೇಕು. ಹಳ್ಳಿಕಾರ್ಗಾಗಿ ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಮಾತಾಡಬೇಕು. ಯಾಕಂದ್ರೆ ಇಲ್ಲಿ ರಾಜಕೀಯ ಮಾಡಬಾರ್ದು. ಜೈ ಜವಾನ್ ಜೈ ಕಿಸಾನ್.
thank you sir, thank you so much. ತುಂಬಾ ಒಂದು ಒಳ್ಳೆಯ ಮಾತನ್ನ ಹೇಳಿದ್ರಿ.
ಸೊ ಯಾವುದೇ ರಾಜಕೀಯ ಬೇಡ, ನಾವು ರೈತರೆಲ್ಲರೂ ಕೂಡ ಒಂದೇ. ಆ, ಹೋರಿಗಳು ಯಾರದೇ ಆಗಿದ್ರು ಕೂಡ ಅದು ನಮ್ಮ hallikar, ಹಳ್ಳಿಕಾರನ ಉಳಿಸಿ ಬೆಳೆಸೋಣ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಇದೇ ರೀತಿ ಆ, ನಾವು ಕೂಡ ಆ, ಪಾಲಿಸೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. And thank you so much. ಮೂರು ದಿನನೂ ಕೂಡ ನಿಮ್ಮ ಹೋರಿಗಳು ನಾಲ್ಕು ದಿನನೂ ಕೂಡ, ಓಕೆ, ನಾಲ್ಕು ದಿನನೂ ಕೂಡ ಕೃಷಿ ಮೇಳದಲ್ಲಿ ಇರುತ್ತೆ.
ನಾಲ್ಕು ದಿವಸ ಇರ್ತೇವೆ ಮೇಡಮ್, ಹದಿನಾರನೇ ತಾರೀಕುವರೆಗೂ ಇಡ್ತೇವೆ ಇಡ್ ಇಡ್ತೀವಿ ಮೇಡಮ್.
ಆ, ಇವರ ಒಂದು ಹೋರಿಗಳು ನಾಲ್ಕು ದಿನನೂ ಕೂಡ ಈ ಒಂದು ಕೃಷಿ ಮೇಳದಲ್ಲಿ ಪ್ರದರ್ಶನದಲ್ಲಿ ಇರುತ್ತೆ. ಸೊ ಯಾರೆಲ್ಲ ಕೃಷಿ ಮೇಳಕ್ಕೆ ಬಂದಿಲ್ಲ, ಬಂದು ಆ, ನಮ್ಮ ಹಳ್ಳಿ ಶ್ರೀಕೃಷ್ಣ ಗೋಶಾಲಾ, ಆ, ಈ ಒಂದು ಗೋಶಾಲೆಯ ಕಡೆಯಿಂದ ಸಾಕಷ್ಟು ಹಸುಗಳು ಮತ್ತೆ ಎಮ್ಮೆ ಎಲ್ಲ ಕೂಡ ಬಂದಿದೆ. ಪ್ರತಿ ವರ್ಷನೂ ಕೂಡ ಈ ಒಂದು ಗೋಶಾಲೆಯ ಕಡೆಯಿಂದ ಸಾಕಷ್ಟು ಪ್ರಾಣಿಗಳನ್ನ ಈ ಒಂದು ಕೃಷಿ ಮೇಳದಲ್ಲಿ ಬಾ ಪಾರ್ಟಿಸಿಪೇಟ್ ಮಾಡಿಸ್ತಾರೆ. ಸೊ ಈಗ ಇಲ್ಲಿ ನೋಡ್ತಾ ಇದ್ದೀರಾ, ಆ ಪುಂಗನೂರ್ ಆಗಿರ್ಬೋದು, ಕಾಂಕ್ರೇಜ್ ಆಗಿರ್ಬೋದು, ಗಿರ್ ಆಗಿರ್ಬೋದು ಅಂಡ್ ಮಲ್ನಾಡ ಗಿಡ್ಡ ಆಗಿರ್ಬೋದು. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಪುಂಗನೂರು ಇದೆ, ಡಿಯೋರ್. ಅಂಡ್ ವಿಶೇಷವಾಗಿ ಕಂಡು ಬಂದಂತದ್ದು ಒಂದು ಗೋಶಾಲೆಯ ಕಡೆಯಿಂದ ಬಂದಿರುವಂತಹ ಪ್ರಾಣಿಗಳಲ್ಲೆಲ್ಲವೂ ಕೂಡ ವಿಶೇಷವಾಗಿ ನನಗೆ ಕಂಡು ಬಂದಂತದ್ದು ಆ ಡಿಯೋರ್ ಅನ್ನುವಂತಹ ಈ ಒಂದು ಪ್ರಾಣಿ. ಸೊ ಇದರ ಬಗ್ಗೆ ನನಗೆ ಸಾಕಷ್ಟು ಮಾಹಿತಿ ಇಲ್ಲ. ಇನ್ ಕೇಸ್ ಏನಾದ್ರೂ ನಿಮ್ಗೆ ಯಾರಿಗಾದ್ರೂ ಈ ಒಂದು ತಳಿಯ ಬಗ್ಗೆ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಆ ಸೊ ಈ ಈ ಒಂದು ಆ ಈ ಒಂದು ತಳಿ ಯಾವ ಭಾಗದಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ ಅನ್ನುವಂತಹ ಮಾಹಿತಿ ಗೊತ್ತಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾ ಹೌದು,
ನಾವೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀವಿ madam.
thank you thank you thank you so much. So ನೋಡ್ತಾ ಇದ್ದೀರಾ, ನಾನು ಹೋಗ್ತಾ ಇದ್ರೆ ಆಕ್ಚುಲಿ ನೋಡಿ ರೆಕಗ್ನೈಸ್ ಮಾಡಿ ಮಾತಾಡ್ತಿದ್ರು, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಸೊ ನಮ್ಮ ಚಾನಲ್ ಅನ್ನ ನೋಡ್ತಾ ಇರ್ತಾರಂತೆ, ಬನ್ನಿ ಮಾತಾಡ್ಸೋಣ ಎಲ್ಲಿಂದ ಬಂದಿದ್ದಾರೆ ಅಂತ. ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
Madam Chintamani K V K
ಹಾ ಇಟ್ಕೊಳ್ಳಿ ಸರ್. ಹ್ಮ್ ಚಿಂತಾಮಣಿ ಯಾವ ಕಾಲೇಜ್ ಸರ್?
ಚಿಂತಾಮಣಿ ರೇಷ್ಮೆ ಕೃಷಿ ವಿಶ್ವವಿದ್ಯಾಲಯದಿಂದ ಬಂದಿದ್ದೀವಿ. ನಾವು ದೇಸಿ ಸ್ಟೂಡೆಂಟ್ಸು.
ಓಕೆ, ಹಾ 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 ಹಾ
ಎಲ್ಲ ನಮ್ಮದು ಫೀಲ್ಡ್ ವಿಸಿಟ್ ಇರುತ್ತೆ.
ಹಾ ಹಾ ಹಾ
ಅದಕ್ಕೋಸ್ಕರ ಇವತ್ತು G K V K purpose G K V K ಕೃಷಿ ಮೇಳಕ್ಕೆ ಬಂದಿದ್ದೀವಿ.
ಹೌದಾ ಹೌದಾ okay, thank you sir, thank you so much.
ಇಲ್ಲಿ ನೋಡಿ ತುಂಬ ಖುಷಿ ಆಯಿತು, ಎಲ್ಲ ನೋಡ್ತಾ ಇದ್ದೀವಿ madam.
ಏನಾದ್ರು ಹೇಳಕ್ ಇಷ್ಟಪಡ್ತೀರಾ? ಹೆಂಗಿದೆ ಈ ವರ್ಷದ ಕೃಷಿ ಮೇಳ?
ಮೇಡಮ್ ತುಂಬ ಚೆನ್ನಾಗೈತೆ, ಲಾಸ್ಟ್ ಇಯರ್ಗಿಂತ ಈ ವರ್ಷ ಚೆನ್ನಾಗೈತೆ,
ಎಲ್ಲ ವರ್ಷಕ್ಕಿಂತಾನು ಈ ವರ್ಷ ಸ್ವಲ್ಪ ಅಪ್ಡೇಟ್ ಮಾಡಿದ್ದಾರೆ ಚೆನ್ನಾಗಿ.
ಚೆನ್ನಾಗಿ ಮಾಡಿದ್ದಾರೆ.
ಅಪ್ಡೇಟ್ ಮಾಡಿದ್ದಾರೆ. ಮತ್ತೆ ಇನ್ನೊಂದೇನೆಂದರೆ ವೆದರು ಚೆನ್ನಾಗೈತೆ.
ಹಾ
ಹೋದ ವರ್ಷ ಎಲ್ಲ ಅದಕ್ಕೆ ಹೋದ ವರ್ಷ ಮಳೆ ಇತ್ತು, ಸಿಕ್ಕಾಬಟ್ಟೆ ಕೆಸರುಗದ್ದೆ ರೀತಿಯಾಗಿತ್ತು.
ಹಾ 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 ಹೌದೌದೌದು.
ಈ ವರ್ಷ ತುಂಬ ಚೆನ್ನಾಗೈತೆ ನೋಡೋಕ್ಕೆ.
ಈ ವರ್ಷ ಮಳೆ ಇಲ್ಲ ಪುಣ್ಯಕ್ಕೆ ಎಲ್ಲರೂ
ಹಾಂ
ಹೌದೌದು.
ಸರಾಗವಾಗಿ ಎಲ್ಲ ಕಡೆ ಓಡಾಡ್ಬೋದು, ತುಂಬಾ ಖುಷಿ ಅಂತ ಅನಿಸ್ತಾ ಇದೆ. ಸೊ ನಿಮ್ದು ಏನಿರುತ್ತೆ ಸರ್, I mean ಏನು ಮಾಹಿತಿ ಏನಾದ್ರು ಹಂಚ್ಕೊಳ್ಳೋದಿರುತ್ತಾ, ಇಲ್ಲಿ ಬಂದು ಶೇರ್ ಮಾಡೋದಿರುತ್ತಾ?
ಖಂಡಿತ ಮೇಡಮ್. ಇಲ್ಲಿ ಬಂದ್ಬಿಟ್ಟು ಏನು ಮಾಡಿದೀವಿ ಅಂದರೆ ಯಾವ ಹೊಸ ಹೊಸ ವೆರೈಟಿಗಳು ಬಂದಿದ್ದಾವೆ, ಹೊಸ ಹೊಸ ಉತ್ಪನ್ನಗಳೇನು ಬಂದಿದ್ದಾವೆ ಅದನ್ನು ತಿಳ್ಕೊಳ್ಳೋಕ್ಕೆ ನಮ್ಮ ಕಾಲೇಜಿಂದ ಇಲ್ಲಿಗೆ ಬ ಕಳಿಸಿದ್ದಾರೆ.
ಹ್ಮ್ ಹ್ಮ್ ಓಕೆ
ನಮ್ಮ ಮೂಲಕ ರೈತರಿಗೆ ಸ್ವಲ್ಪ ಆದಷ್ಟು ಸಹಾಯ ಆಗಲಿ ಅಂತಂದ್ಬಿಟ್ಟು
ತಿಳ್ಕೊಂಬಿಟ್ಟು ಮತ್ತೆ ರೈತ
ಹ್ಮ್ ಹ್ಮ್
ಇಲ್ಲಿಗೆ ವರ್ಷ ವರ್ಷನೂ ಆಗ್ತಾ ಇರ್ತಾರೆ.
ಮತ್ತೆ ಇಲ್ಲಿ ತಿಳ್ಕೊಂಡು ರೈತರಿಗೆ ಏನು ಮಾಹಿತಿ ಕೊಡಬೇಕು, ಹೊಸ ತಂತ್ರಜ್ಞಾನದ ಬಗ್ಗೆ, ಹೊಸ ಎಕ್ವಿಪ್ಮೆಂಟ್ಸ್ ಬಗ್ಗೆ ಹೋಗ್ಬಿಟ್ಟು ಮಾಹಿತಿ ಕೊಡೋದು madam.
ಓಕೆ ಹ್ಮ್ ಹಾ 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 thank you sir. ಈ ಒಂದು ಕೃಷಿ ಮೇಳದಲ್ಲಿ ಆ ಮೊಲ ಕೂಡ ಪ್ರದರ್ಶನಕ್ಕೆ ಅಂತ ಕರ್ಕೊಂಡ್ ಬಂದಿದ್ದಾರೆ ಮೊಲನ. ಸೊ ನೋಡ್ತಾ ಇದ್ದೀರಾ, ಆ, ಇದು ಮೊಲ ಆಕ್ಚುಲಿ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ಕ್ಯೂಟ್ ಆಗಿ ಡಿಫ್ರೆಂಟ್ ಆಗಿ. ಸೊ ಎತ್ಕೊಳ್ಳೋಣ ಅನ್ಕೊಂಡೆ, ಬಟ್ ಪರ್ಚತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ತುಂಬಾ ಚೆನ್ನಾಗಿದೆ ಕ್ಯೂಟ್ ಆಗಿ. ಏನಿದ್ರದ್ದು ನೇಮು? ಆ ನೇಮ್ ಏನಾದ್ರೂ ಇದೆಯಾ, ಇಲ್ಲ ಯಾವ ಬ್ರೀಡ್ ಇದು?
ಇದು ಜರ್ಮನಿಂದ ನಾನು ಇಂಪೋರ್ಟ್ ಮಾಡಿಸಿರೋದು.
ಹ್ಮ್
ಜರ್ಮನ್ ಗ್ರೇ ಅಂಗೋರಾ ಅಂತ ಹೇಳ್ತಾರೆ. ಲಾಂಗ್ ಏರ್ಸ್ ಇರುತ್ತೆ.
ಹಾ ಹಾ
ಇಲ್ಲಿ ಎರಡನೇ ಸಲ ನಾನು ಇದನ್ನೇ ಇಡ್ತಾ ಇರೋದು.
ಓ, ಗಟ್ಟಿ ಗಟ್ಟಿಯಾಗಿ ಇಟ್ಕೊಳ್ಳಿ. ಹಾ, ಓಕೆ ಓಕೆ ಹಾ ಹೇಳಿ.
ಭಯ ಪಟ್ಕೊಂಡ್ಬಿಟ್ಟಿದೆ ಫುಲ್ಲು ಬೆಳಗ್ಗೆಯಿಂದನು. ತುಂಬ ಜನ ಮುಟ್ಟಿ ಮುಟ್ಟಿ ಇದನ್ನು.
ಹ್ಮ್ so German ಹ್ಮ್ ತುಂಬಾ ಚೆನ್ನಾಗಿದೆ.
German grey Angora.
ಏನ್ ಬೆಲೆ ಇದ್ರದ್ದು?
ಇದಕ್ಕೆ ಹದಿನೈದು ಸಾವಿರ.
ಏನ್ ಪರ್ಪಸ್ ಅಲ್ಲಿ ಇದನ್ನ ಸಾಕ್ತಾರೆ?
ಹಾಂ, ಶೋ ಪರ್ಪಸ್ಗೆ.
ಶೋ ಪರ್ಪಸ್ ಅಷ್ಟೇ.
ಹ್ಞೂ, ಶೋ ಪರ್ಪಸ್ಗೆ. ಬೇರೆ ಕಂಟ್ರಿಲೆಲ್ಲ ಈ ಕೂದಲುಗೋಸ್ಕರ ಸಾಕ್ತಾರೆ.
ಓಕೆ, ಸೊ ನಮ್ಮ ಇಂಡಿಯಾದಲ್ಲಿ ಸಿಗುತ್ತಾ?
ಕೂದಲಿಗೆ ಇಲ್ಲ.
ಓ ಇಲ್ಲ, ಎಕ್ಸ್ಪೋರ್ಟ್ ಮಾಡ್ಕೋಬೇಕು.
ಹೌದು.
ಓಕೆ, ಸೊ ನೀವು ಎಲ್ಲಿಂದ ತರಿಸ್ಕೊಂಡಿದ್ದು?
ಜರ್ಮನಿಂದ ಕೇರಳಗೆ, ಕೇರಳದಿಂದ ಇಲ್ಲಿಗೆ.
ಕೇರಳದಿಂದ. ಫ್ರೆಂಡ್ ಯಾರಾದ್ರೂ ಇದ್ರಾ ಗೊತ್ತಿರೋರು, ಪರಿಚಯ ಇರೋರು?
ಆ ಪರಿಚಯ ಇರೋರು ಇದ್ರು, ಅವ್ರ ಕಡೆಯಿಂದ ನಾನು ತರಿಸ್ಕೊಂಡಿದ್ದು.
ಓಕೆ, ಅಂದ್ರೆ ನೀವೇನು ರ್ಯಾಬಿಟ್ ಫಾರ್ಮ್ ಏನಾದ್ರು ಮಾಡಿದ್ದೀರಾ?
ಹೌದು, ಮಾರುತಿ ರ್ಯಾಬಿಟ್ ಫಾರ್ಮ್ ಅಂತ ಇದೆ ನಮ್ಮದು.
ಎಲ್ಲಿ?
ಆ್ಯಕ್ಚುಲಿ ಯಲಹಂಕದಲ್ಲಿರೋದು.
ಹಾ
ರೈತ ಮಾಧ್ಯಮ ಯೂಟ್ಯೂಬ್ ಚಾನಲ್ ಅಂತ ಇದೆ, ಅದ್ರಲ್ಲಿ ಪ್ರತಿಯೊಂದು ಡೀಟೇಲ್ಸ್ ಹಾಕಿರ್ತೀನಿ. ಈ ರ್ಯಾಬಿಟ್ ರಿಲೇಟೆಡ್ ಆಗಲಿ ಅಗ್ರಿಕಲ್ಚರ್ ರಿಲೇಟೆಡ್ ಸಂಪೂರ್ಣ ಮಾಹಿತಿನೂ ರೈತ ಮಾಧ್ಯಮ ಯೂಟ್ಯೂಬ್ ಚಾನಲಲ್ಲಿ ಹಾಕಿರ್ತೀನಿ ನೋಡಿ.
ಹಾ ಓಕೆ, ಏನಿದೆ ಒಂದ್ರ ಬೆಲೆ ಏನಿದೆ? ಇದು ಇಟ್ಕೊಳ್ಳಿ ಗಟ್ಟಿಯಾಗಿ.
ಇವಾಗ ಯಾವುದು ಸೇಲ್ ಮಾಡಲ್ಲ ನಾನು, ಯಾವುದು ಸೇಲ್ ಮಾಡಲ್ಲ.
ಸೇಲ್ ಮಾಡಲ್ಲ. ಸೊ ನೋಡ್ತಾ ಇದ್ದೀರಾ ಎಲ್ಲ ಮುದ್ ಮುದ್ದಾಗಿರುವಂತಹ ರ್ಯಾಬಿಟ್ಗಳು ಸಿಕ್ಕಾಪಟ್ಟೆ ಕ್ಯೂಟ್ ಕ್ಯೂಟ್ ಆಗಿದೆ.
ವೆರೈಟಿ ಹೇಳ್ಬಿಡ್ತೀನಿ ನಾನು, ಬ್ರೀಡ್ ಹೇಳ್ಬಿಡ್ತೀನಿ.
ಇವ್ರದ್ದು ರ್ಯಾಬಿಟ್ ಫಾರ್ಮ್ ಇದೆಯಂತೆ ಯಲಹಂಕ ಯಲಹಂಕ ಹತ್ರ ಅಲ್ವಾ ಹೇಳಿದ್ದು? ಸೊ ಯಲಹಂಕ ಹತ್ರ ಇವ್ರದ್ದು ರ್ಯಾಬಿಟ್ ಫಾರ್ಮ್ ಇದೆಯಂತೆ.
ಯಲಹಂಕ
ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದೆ. ಬರ್ತಾರಾ ಜನ ತಗೊಳೋದಕ್ಕೆ?
ಬರ್ತಾರೆ ತುಂಬ ಜನ ನಮ್ಮ ಹತ್ರ. New Zealand white, black giant, grey giant, Soviet chinchilla.
so ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲೂ ಕೂಡ ಇದೆ. ಪೇರು ಕೊಡ್ತೀರಾ, ಸಿಂಗಲ್ ಕೊಡ್ತೀರಾ?
ಹ್ಞೂ, ಪೇರು ಸಿಂಗಲ್ ಎರಡು ಕೊಡ್ತೀವಿ, ಯಾವುದಾದ್ರು.
ಓಕೆ, ಸೊ ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಕ್ಯೂಟ್ ಆಗಿದೆ ಅಂತ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೆಕೆಂಡ್ ಟೈಮ್ ಅಂತೆ ಅವರು ಈ ಒಂದು ಕೃಷಿ ಮೇಳದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು. ಆಕ್ಚುಲಿ ಚೆನ್ನಾಗಿದೆ, ನೋಡಿದ್ರೆ ಭಯ ಅನ್ಸುತ್ತೆ. ಇಟ್ಕೊಳ್ಳಿ, ಫೋಟೋ ತಗೊಳ್ಳೋಣ ಒಂದು. ಅದನ್ನ ಇಟ್ಕೊಂಡು ಹಿಂಗೆ ತಿರ್ಗಿಸಿ ಫೋಟೋ ತಗೊಳ್ಳೋಣ ಒಂದು.
ಅದೇ ತಿರುಗುತ್ತೆ ನೋಡಿ ಇವಾಗ.
ಇಟ್ಕೊಪ್ಪ ಫೋಟೋಗೆ.
ತಿರುಗಪ್ಪ, ಬಾರಪ್ಪ ಈ ಕಡೆ ಬಾ.
ಇರಿ ನಾನು ತಗೊಂಡು.